ಬೆಳಿಗ್ಗೆನೆ ಮೂರು ಮುಕ್ಕಾಲ್ಗೆ ಎದ್ದಿದ್ದು, ಮೂರು ಮುಕ್ಕಾಲ್ಗೆ ಎದ್ದು ಮಕ್ಕಳಿಗೋಸ್ಕರ ಸಾಂಬಾರು ಮಾಡಿಟ್ಟಿದ್ದೀನಿ. ಹಾಗೆ ಇಲ್ಲಿ ರೈಸ್ ಮಾಡಿಟ್ಟಿದ್ದೀನಿ. ಮತ್ತು ಪುಳಿಯೋಗರೆ ಗೊಜ್ಜು ರಾತ್ರಿನೇ ಮಾಡಿಟ್ಟೆ, ಅದು ಫ್ರಿಜ್ಜಲ್ಲಿ ಇಟ್ಟಿದ್ದೀನಿ. ಆಮೇಲೆ ನಾವು ಆಲ್ಮೋಸ್ಟ್ ತ್ರೀ ತ್ರೀ ಡೇಸ್ ಇರಲ್ಲ, ಅದಕ್ಕೆ ಏನೇನು ಬೇಕು ಚಪಾತಿ, ಹಾಗೆ ಪುಳಿಯೋಗರೆ ಗೊಜ್ಜು ಮತ್ತು ಟೊಮೆಟೊ ಗೊಜ್ಜು ಇದಿಷ್ಟು ಮಾಡಿಟ್ಟಿದ್ದೀನಿ. ಚಟ್ನಿ ಪುಡಿ ಇದೆ, ಆಮೇಲೆ ಹಿಟ್ಟು ರೆಡಿ ಮಾಡಿಟ್ಟಿದ್ದೀನಿ. ಬ್ಯಾಟರ್ ದೋಸೆ ಬ್ಯಾಟರ್ ದೋಸೆ ಮಾಡ್ಕೊಳ್ತಾರೆ. ಮಿಕ್ಕಿದೆಲ್ಲ ಮಾಡಿಟ್ಟಿದ್ದೀನಿ. ಏನಾದರೂ ಸಾಕಾಗದಿದ್ರು ಹೊರಗಡೆ ತರಿಸ್ಕೊಳ್ಳಿ ಅಂತ ಹೇಳಿದ್ದೀನಿ. ಅಟ್ಲೀಸ್ಟ್ ಟೂ ಡೇಸ್ಗೆ ಆಗೋಷ್ಟು ಇದೆ ಅಂದ್ಕೊಳ್ತೀನಿ. ಇವ್ರು ಕಡಿಮೆ ತಿನ್ನೋದು. ಸೊ ನೋಡೋಣ. ಇಷ್ಟೆಲ್ಲ ಮಾಡಿಟ್ಬಿಟ್ಟು ಈಗ ನಾನು ರೆಡಿಯಾಗಿ ಹೊರಟಿದ್ದೀನಿ. ನಾವು ನಾನು ನಮ್ಮ ಯಜಮಾನ್ರು. ಆ್ಯಕ್ಚುಲಿ ಮಕ್ಕಳು ಬರೋ ಪ್ಲ್ಯಾನ್ ಇತ್ತು, ಕರ್ಕೊಂಡೋಗೋ ಪ್ಲ್ಯಾನ್ ಇತ್ತು. ಬಟ್ ಅವರು ಬರೋಕ್ಕೆ ಇಷ್ಟ ಇಲ್ಲ. ಯಾವಾಗಲೂ ದೇವಸ್ಥಾನಗಳ ದೇವಸ್ಥಾನಗಳ ಅಂತ ಇರ್ತಾರೆ. ಬಟ್ ನಮಗೆ ವರ್ಷದಲ್ಲಿ ಒಂದು ಸರಿ ಆದರೂ ಇಂಥ ದೇವಸ್ಥಾನಗಳಿಗೆ ಹೋಗಿಲ್ಲ ಅಂತಂದರೆ ಆ ವರ್ಷ ಏನೋ ಮಿಸ್ ಆದಂಗೆ ಅನಿಸುತ್ತೆ. ನಿಮಗೂ ಹಂಗೆ ಅನಿಸುತ್ತೆ? ಈಗ ರೆಡಿ ಆಗಿದ್ದೀವಿ, ಹೊರಡ್ತಾ ಇದ್ದೀವಿ. ಟೈಮ್ ಬಂದು ಆರೂವರೆ ಆಗ್ತಾಯಿದೆ. ಇಲ್ಲಿಂದ ಸೆವೆನ್ ಅವರ್ಸು. ಯಾವ ದೇವಸ್ಥಾನ ಅನ್ನೋದನ್ನು ಹೋಗ್ತಾ ಹೋಗ್ತಾ ಹೇಳ್ತೀನಿ ನಿಮಗೆ. ಸೊ ಈಗ ನನ್ನ ಮಗನೂ ಎದ್ದಿದ್ದಾನೆ, ಚಿಕ್ಕವನು ಎದ್ದಿಲ್ಲ, ದೊಡ್ಡವನು ಎದ್ದಿಲ್ಲ, ಲಗೇಜ್ ಎಲ್ಲ ಒಳಗಡೆ ಇಡ್ತಾ ಇದ್ದಾನೆ. ಸೊ ಈಗ ಅವರಿಬ್ಬರಿಗೆ ಬಾಯಿ ಹೇಳಿಬಿಟ್ಟು ಹೊರಡೋದು. ಸೆವೆನ್ ಅವರ್ಸ್ ಆಗುತ್ತೆ. ರಸ್ತೆ ಎಲ್ಲ ಹೆಂಗಿದೆಯೋ ಏನೋ ಒಂದು ಐಡಿಯಾ ಇಲ್ಲ. ಈಗ ಸದ್ಯಕ್ಕೆ ಹೋಗ್ತಾ ಇದ್ದೀವಿ, ಹೊರಡ್ತಾ ಇದ್ದೀವಿ. ಬನ್ನಿ ಹೋಗೋಣ. ಸೊ ಅದಕ್ಕೂ ಮುಂಚೆ ನನ್ನ ಚಾನಲ್ಗೆ ಪ್ಲೀಸ್ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಓಕೆನಾ? ಸೊ ಹೊರಡೋಣ ಬನ್ನಿ. ಬಾಯ್ ಕುಟಿಮ್ಮ. ನನಗೆ ಬಾಯ್ ಹೇಳ್ತಾ ಇದ್ದೀರಾ? ಎಷ್ಟು ಕ್ಲೀನ್ ಮಾಡಿದಾನಲ್ಲ ತನುಷ್ ಕಾರು. ನೋಡಿ ಎಷ್ಟು ನೀಟಾಗಿ. ಇದ್ರಲ್ಲಿ ಕೊಟ್ಟರು ಅಷ್ಟು ಕ್ಲೀನ್ ಮಾಡೋದಿಲ್ಲ. ಬಾಯ್ ಕುಟಿ, ಟೇಕ್ ಕೇರ್ ಮಾ. ಹಾಂ, ಬಾಯ್ ಚಿನ್ನ, ಬಾಯ್. ಈಗ ಬಾಯ್ ಬಾಯ್ ಹೇಳಿ ಹೊರಟ್ವಿ. ಮಧ್ಯ ಬ್ರೇಕ್ಫಾಸ್ಟ್ಗೆ ನಿಲ್ಲಿಸ್ಬೇಕು.
ಇದು
ಇವತ್ತು ಸೋಮವಾರ ಆಗಿರೋದ್ರಿಂದ ಎಫ್ ಎಮ್ ಅಲ್ಲಿ ಶಿವನ ಹಾಡುಗಳು ಬರ್ತಾ ಇದೆ.
ಗಾರ್ಡನ್ ಇದು ಫುಲ್ ಹಸಿರು. ಜೈನ ಧರ್ಮದ ಸಂಗಮವಿಲ್ಲಿ ಎಂದು ಸಾರುತಿಹನು ಬಾಹುಬಲಿ.
ನೆಲಮಂಗ್ಲ ಹತ್ರ ಹೋಗ್ತಾ ಇರೋ ಹಾಗೆ ಈ ಆಂಜನೇಯ ಕಾಣಿಸ್ತಾನೆ. ಹೋಗುವಾಗಲೂ ಮತ್ತು ಬರುವಾಗಲೂ ಆ ದೇವ್ರಿಗೆ ನಮಸ್ಕಾರ ಹಾಕ್ಕೊಂಡು ಸೇಫಾಗಿ ಹೋಗಿ ಸೇಫಾಗಿ ಬರಬೇಕು ಅಂತ ಕೇಳ್ಕೊಂಡು ಹೊರಡ್ತೀವಿ. ಸೊ ಈಗ ಬ್ರೇಕ್ಫಾಸ್ಟ್ ಟೈಮು, ಬ್ರೇಕ್ಫಾಸ್ಟ್ ಮಾಡ್ತಾ ಇದ್ದೀವಿ.
ಎಷ್ಟ್ ಚೆನ್ನಾಗಿದೆ ನೋಡ್ರಪ್ಪ, ನೋಡ್ರಿ ನಮ್ಮೂರು, ನಮ್ಮ ನಮ್ಮ ಕರ್ನಾಟಕ.
ನಿಮ್ಮೂರು ಹೆಂಗಾಗತ್ತೆ ಇದು?
ಹಾಗೆ ಪ್ರಕೃತಿ ಅಷ್ಟು ಚೆನ್ನಾಗಿದೆ ಅಂತೀರಾ ಅಪ್ಪ. ಸದ್ಯ ಮಳೆ ಇಲ್ಲ, ಬಿಸಿಲು ಇಲ್ಲ, ಕ್ಲೈಮೇಟ್ ಒಂಥರ ತುಂಬ ಚೆನ್ನಾಗಿದೆ. ಸೊ ಇನ್ನು ಒಂದು ಆಲ್ಮೋಸ್ಟ್ ಟೂ ಅವರ್ಸ್ ಇದೆ ನಮ್ಮ ಡೆಸ್ಟಿನೇಷನ್ಗೆ ರೀಚ್ ಆಗೋಕ್ಕೆ. ನಾವಿವತ್ತು ಹೋಗ್ತಾ ಇರೋದು ಶೃಂಗೇರಿಗೆ, ಶಾರದೆ ದರ್ಶನ ಮಾಡೋಕ್ಕೆ ಹೋಗ್ತಾ ಇದ್ದೀವಿ. ಇನ್ನೊಂದು ಟೂ ಅವರ್ಸ್ಗೆ ಹೋಗ್ತೀವಿ. ರಸ್ತೆ ತುಂಬ ಮೋಸವಾಗಿದೆ. ಯಾರೋ ಹೇಳಿದ್ರು ನಮ್ಮ ಯಜಮಾನ್ರು, ಏನು ಗ್ರೂಪಲ್ಲಿ
Team B H P.
Team B H P ಅಂತ ಇರುತ್ತೆ, ಅವರು ಈ ಥರ ಟ್ರಾವೆಲ್ಗೆ ಹೋಗುವಾಗ ಅವ್ರು ಅಡ್ವೈಸ್ ಮಾಡ್ತಾ ಇರ್ತಾರೆ. ಯಾರ್ಯಾರು ಹೋಗಿ ಬಂದಿದ್ದಾರೋ ಅದ್ರ ಬಗ್ಗೆ ಒಂದು ಮೆಸೇಜ್ಗಳಾಕ್ತಾರೆ, ರಸ್ತೆ ಚೆನ್ನಾಗಿದೆ, ರಸ್ತೆ ಚೆನ್ನಾಗಿಲ್ಲ ಅಂತ. ಅದಕ್ಕೆ ಇದು ಪೂರ್ತಿ ಪಾಟ್ ಹೋಲ್ ಇದೆ, ರಸ್ತೆ ಚೆನ್ನಾಗಿಲ್ಲ, ತುಂಬ ಟೈಮ್ ಹಿಡಿಯತ್ತೆ ಅಂತ ಹಾಕಿದ್ರು. ಸೊ ಹಾಗೆ ಇದೆ ಸುಮಾರು ಕಡೆ ಈ ರಸ್ತೆ ಪೂರ್ತಿ. ಬರೀ ಏನಿದೆ ರೀ,
Potholes.
ನಾವು ಕಾರು ಹಿಂಗೆ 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 ಆಡ್ಕೊಂಡು ಆಡ್ಕೊಂಡು ಹೋಗ್ತಾ ಇದೆ. ಸೊ ಓಕೆ, ಹಾಗಾಗಿ ಲೇಟ್ ಆಗುತ್ತೆ ನಾವು ಹೋಗೋಕ್ಕೆ. ಮೋಸ್ಟ್ಲಿ ಹನ್ನೆರಡುವರೆಗೆ ಹೋಗ್ಬೇಕಾಗಿತ್ತು ಇದಕ್ಕೆ ಶೃಂಗೇರಿಗೆ. ಈಗ ಈ ರಸ್ತೆ ಈ ಥರ ಇರೋದಕ್ಕೆ ಒಂದು ಗಂಟೆ ಆಗುತ್ತಾ ಒಂದೂವರೆ ಆಗುತ್ತಾ ನಂಗೆ ಗೊತ್ತಿಲ್ಲ. ಎರಡು ಗಂಟೆಗೆ ದೇವಸ್ಥಾನ ಕ್ಲೋಸು, ಎರಡು ಗಂಟೆ ಕ್ಲೋಸ್ ಆದರೆ ನಾಲ್ಕು ಗಂಟೆಗೆ ಓಪನ್ ಆಗುತ್ತೆ. ಗೊತ್ತಿಲ್ಲ ಏನು ಟೈಮ್ಗೆ ರೀಚ್ ಆಗ್ತೀವ. ಒಟ್ನಲ್ಲಿ ದೇವ್ರ ದರ್ಶನ ಮಾಡಿಕೊಂಡು ಆಮೇಲೆ ಇನ್ನೊಂದು ಜಾಗಕ್ಕೆ ಹೋಗ್ತೀವಿ. ಸೊ ಹೋಗ್ತಾ ಇದ್ದೀವಿ. ಅಲ್ಲಿ ಹೋಗ್ಬಿಟ್ಟು ನೋಡೋಣ ಎಷ್ಟೊತ್ತಿಗೆ ರೀಚ್ ಆಗ್ತೀವಿ, ಆಮೇಲೆ ಗೊತ್ತಾಗುತ್ತೆ. ಈಗ ಸದ್ಯಕ್ಕೆ ಹೋಗ್ತಾ ಇದ್ದೀವಿ. ಇಲ್ಲಿ ಈ ರಸ್ತೆ ಸ್ವಲ್ಪ ಪರವಾಗಿಲ್ಲ ಅಂತ ಅನ್ಸುತ್ತೆ. ಚಿಕ್ಕ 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 ಒಂದೊಂದು ಮನೆ ಮುಂದೆನೂ ಎಷ್ಟೊಂದು ಹೂವಿನ ಗಿಡಗಳು ಹಾಕೊಟ್ಟಿದಾರಲ್ಲ, ಚೆನ್ನಾಗಿದೆ ನೋಡೋಕೆ. ಒಂದೊಂದು ಗಿಡದಲ್ಲಿ ಎಷ್ಟೊಂದು ಹೂವು, ಬಾಪ್ರೆ. ನೋಡಿ ಬಣ್ಣ ಬಣ್ಣದ ಡೇರೆ ಹೂವು, ಅದು ಡೇರೆ ಹೂವು. ಆಮೇಲೆ ಆ ಏನದು ದಾಸವಾಳದ ಹೂವು, ಎಷ್ಟೊಂದು ಹೂವಪ್ಪ. ನಮ್ಮ ಯಜಮಾನ್ರು ಬೇರೆ ಹಿಂಗೆ ಧಮ್ಮ ಢುಂಕ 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 ಅಂತ ಕರ್ಕೊಂಡು ಹೋಯ್ತವ್ರೆ.
ಓಹೋ, ನಿಧಾನಕ್ಕೆ ಹೋಗ್ತಾ ಇದ್ರೆ ಬೈತಾ ಇದೆ, ಯಾಕೆ ಇಷ್ಟು ನಿಧಾನಕ್ಕೆ ಹೋಗ್ತಾ ಅಂತ.
ಆ ಎತ್ತಿನ ಗಾಡಿ ತರ ಹೋಗ್ತಾ ಇದ್ದಾರೆ ಆವಾಗ್ಲೇ. ರಸ್ತೆ ಖಾಲಿಯಾಗಿದೆ, ಟ್ರಾಫಿಕ್ ಇಲ್ಲ.
ರಸ್ತೆ ಇರಬೇಕಲ್ಲ, ಟ್ರಾಫಿಕ್ ಇಲ್ಲದೆ ಇದ್ರೆ ರಸ್ತೆನೂ ಇರಬೇಕಲ್ಲ.
ಅದ್ರಲ್ಲಿ ಎತ್ತಿನ ಗಾಡಿ ಸೈಕಲ್ ಎಲ್ಲ ಫಾಸ್ಟ್ ಆಗಿ ಹೋಗೋ ತರ ಆಯ್ತು. ಸ್ವಲ್ಪ ಫಾಸ್ಟ್ ಆಗಿ ಹೋಗಿ ಅಂತ ಹೇಳಿದ್ರೆ ಪಾಟ್ ಹೋಲ್ ಇರೋ ಕಡೆ ಎಲ್ಲಾನು ಹಂಗೆ ಡಮ್ಕ ಡುಮ್ಕ ಡುಮ್ಕ ಡಮ್ಕ ಅಂತ ಕರ್ಕೊಂಡು ಹೋಗ್ತಾ ಇದ್ದಾರೆ. ನನ್ ಸೊಂಟ ಮುರಿದೋಗ್ಬಿಟ್ಟ ಅಷ್ಟೇ ಗೋವಿಂದ. ಬೆನ್ನೋವು ಕಾಲ್ ನೋವೆಲ್ಲ ಬಂದ್ಬಿಡುತ್ತೆ, ತಲೆನೋವು ಕತ್ ನೋವೆಲ್ಲ ಬಂದ್ಬಿಡುತ್ತೆ. ಹಂಗ್ ಕರ್ಕೊಂಡು ಹೋಗ್ತಾ ಇದ್ದಾರೆ.
ಇಲ್ಲಾಂದ್ರೆ ಗೊತ್ತೇ ಆಗಲ್ಲಲ್ಲ, ಬೆನ್ನು ಕಾಲೆಲ್ಲ ಇರೋದು ಗೊತ್ತಾಗ್ಲಿ ಅಂತ.
ಕೆಳಗನೂರು. ಹ್ಮ್ ಹೌದಪ್ಪ, ಡೌಟ್ ಇತ್ತು. ಮಳೆ ಬಂದು ರಸ್ತೆ ಎಲ್ಲ ಕ್ಲೋಸ್ ಆಗ್ಬಿಟ್ಟು ಶೃಂಗೇರಿಗೆ, ಹೊರನಾಡುಗೆ ಎಲ್ಲ, ಧರ್ಮಸ್ಥಳಕ್ಕೆಲ್ಲ ಹೋಗೋಕೆ ದಾರಿಗಳೇ ಇಲ್ಲ ಅಂತ ಇದ್ರಲ್ಲೆಲ್ಲ, Sakleshpur ಎಲ್ಲ ಕ್ಲೋಸ್ ಮಾಡಿದ್ದಾರೆ ಅಂತ.
Turn left toward Balehonnur, Chikkantaluru Road, Chikkantaluru to Sringeri Road.
ಆ ಥರ ಆಗಿದ್ರೆ ಏನಪ್ಪ ಮಾಡೋದು ಗೊತ್ತಿರಲಿಲ್ಲ. ಸದ್ಯ ಹಂಗೇನು ಇಲ್ಲ, ಬಟ್ ರಸ್ತೆ ಮಾತ್ರ ಹಾಳಾಗಿದೆ. ಬಾಳೆಹೊನ್ನೂರು, ಚಿಕ್ಕಮಗಳೂರು ಹಿಂಗೆ ಹೋಗ್ಬೇಕಲ್ಲ, Balehonnur side, Sringeri seventy two kilometres. So ಈ ಕಡೆ ಹೋಗ್ಬೇಕು.
Sringeri
Sringeri street forty three kilometres. ಏನು ಜಾಸ್ತಿ ಆಗಿಲ್ಲ. ಟೈಮು ಒಂದು ಕಾಲಾಗಿದೆ. ಈಗ ನಾವು ಶೃಂಗೇರಿಗೆ ರೀಚ್ ಆಗಿದ್ದೀವಿ. ಶೃಂಗೇರಿ ಶಾರದೆ ದರ್ಶನ ಮಾಡೋಕ್ಕೆ ಎರಡು ಗಂಟೆ ಕ್ಲೋಸ್ ಅಂತ, ಈಗ ಒಂದು ಗಂಟೆ ಆಗಿದೆ, ಇನ್ನು ಒನ್ ಅವರ್ ಇದೆ. ಸೊ ಅಷ್ಟರಲ್ಲಿ ಬೇಗ ಹೋಗಿ ಕಾರ್ ಪಾರ್ಕಿಂಗ್ ಮಾಡಿ ಓಡೋಗಿ ದರ್ಶನ ಮಾಡ್ಕೊಂಡು ಬರಬೇಕು. ಆಮೇಲೆ ಊಟಕ್ಕೆ ಹೋಗ್ಬೇಕು. ದೇವಸ್ಥಾನದಲ್ಲೇ ಪ್ರಸಾದ ಪ್ರಸಾದಕ್ಕೆ ಹೋಗ್ತೀವಿ. ಸೊ ಈಗ ಸದ್ಯಕ್ಕೆ ಕರೆಕ್ಟ್ ದಾರಿಯಲ್ಲಿ ಬಂದಿದೀವ ಅಂತ ನೋಡ್ತಾ ಇದೀವಿ. ಲಾಸ್ಟ್ ಟೂ ಟೈಮ್ಸ್ ಬಂದಾಗ್ಲೂ ಬೇರೆ ದಾರಿಯಲ್ಲಿ ಹೋಗ್ಬಿಟ್ಟಿದ್ವಿ. ಸೊ ಈ ಸಾರಿ ಅಟ್ಲೀಸ್ಟ್ ಕರೆಕ್ಟಾಗಿ ಬಂದಿದೀವ ಅಂತ. ಇಲ್ಲ ಗೊತ್ತಿಲ್ಲ, ಕೇಳಿ ನೋಡ್ಬೇಕು ದೇವಸ್ಥಾನದ ರಸ್ತೆ ಇದೇನಾ ಅಂತ.
In three hundred meters, turn right onto
ಇದೆ ಅನ್ಸುತ್ತೆ ನಡೀರಿ.
ಏನೋ ಬೋರ್ಡ್ ಓಡಿ ಏನಿಲ್ವಾ?
ಬೋರ್ಡ್ ಏನೂ ಇಲ್ಲ, ಹಿಂಗೆ ಹೋಗ್ಬೇಕು ಅನ್ಸುತ್ತೆ ಅವಾಗ. ಸೊ ಪ್ರತಿ ಸಾರಿ ಬರುವಾಗಲೂ ಕನ್ಫ್ಯೂಷನ್ ಆಗುತ್ತೆ, ಬಟ್ ಈ ಸಾರಿ ಕನ್ಫ್ಯೂಸ್ ಆಗದೆ ಕರೆಕ್ಟ್ ದಾರಿಲಿ ಬಂದಿದೀವಿ.
Head northwest toward Bharati Street, then turn right onto Bharati.
ಈ ಬ್ರಿಡ್ಜ್ Cross ಮಾಡ್ಕೊಂಡು ಹೋದ್ರೆ, ಸೊ ಈ ಬ್ರಿಡ್ಜ್ ಕ್ರಾಸ್ ಮಾಡ್ಕೊಂಡು ಹೋದ್ರೆ ಅಲ್ಲಿ ಪಾರ್ಕಿಂಗ್ ಜಾಗಕ್ಕೆ ಹೋಗ್ತೀವಿ.
ಐವತ್ತು ಸರ್. ಕೊಡಿ ಐವತ್ತು.
ಸೊ ಇವತ್ತು ಸ್ವಲ್ಪ ರಶ್ ಇರೋ ಹಂಗಿದೆ. ಕಾರ್ಗಳು, ವೆಹಿಕಲ್ಸ್ ನೋಡಿ ಎಷ್ಟೊಂದಿದೆ ಅಂತ. ರಶ್ ಇರಬಹುದೇನೋ, ಬಟ್ ಇಲ್ಲಿ ಕ್ಯೂ ಇರಲ್ಲ, ಅದೊಂದೇ ಅಡ್ವಾಂಟೇಜ್. <laughs> ದೇವ್ರ ದರ್ಶನ ಈಸಿಯಾಗಿ ಆಗ್ಬಿಡತ್ತೆ. ಸುಮಾರು ಸ್ವಲ್ಪ ಬಿಸಿಲಿರೋ ಹಾಗಿದೆ. ಸೊ ಬೇಗ ಹೋಗಿ ದರ್ಶನಕ್ಕೆ ಹೋಗ್ಬಿಟ್ಟು ಆಮೇಲೆ ಪ್ರಸಾದಕ್ಕೆ ಹೋಗ್ಬೇಕು. ಕಾರ್ ಪಾರ್ಕಿಂಗ್ ಇಲ್ಲೆಲ್ಲೂ ಸಿಕ್ಕಿಲ್ಲ, ಅಲ್ಲಿ ಲಾಸ್ಟಲ್ಲಿ ಸಿಕ್ಕಿದೆ. ಸೊ ಅಲ್ಲಿ ಹೋಗಿದ್ದಾರೆ. ಸೊ ದೇವ್ರ ದರ್ಶನ ಮಾಡಕ್ ಹೋಗೋಣ ಬನ್ನಿ.
ಅವಾಗ ಅವಾಗ ಪಾದರಕ್ಷೆ ಬಿಡೋ ಸ್ಥಳ ಚೇಂಜ್ ಮಾಡ್ತಾನೆ ಇರ್ತಾರೆ. ಅವತ್ತ ಸುಮಾರು ರಶ್ ಇರೋ ಆಗಿದೆ. ಹೋಗೋಣ ದೇವ್ರ ದರ್ಶನಕ್ಕೆ, ಅಮ್ಮನವ್ರ ದರ್ಶನಕ್ಕೆ. ಪ್ರಸಾದ. ಶಾರದಾದೇವಿ ಸನ್ನಿಧಿ. ಹಾಗೆ ತುಂಬ ಸ್ಟ್ರಿಕ್ಟಾಗಿ ಕೂಡ ಇದ್ದಾರೆ. ನಮ್ಮದು ದರ್ಶನ ಎಲ್ಲ ಆಯಿತು. ಮುಖ್ಯ ದ್ವಾರದ ಹತ್ರ ಕೂಡ ಕ್ಯಾಮ್ರಾ ಅಲೌಡ್ ಇಲ್ಲ, ಫೋಟೋ ತೆಕ್ಕೊಳ್ಳೋಕೆ ಬಿಡಲ್ಲ. ಹಾಗೆ ಡ್ರೆಸ್ಗಳ ಕೋಡನ್ನು ನೋಡಿ ಇಲ್ಲಿ ಬೋರ್ಡಲ್ಲಿ ಹಾಕಿದ್ದಾರೆ. ಇನ್ಮೇಲೆ ಸ್ಯಾರಿ, ಚೂಡಿದಾರು, ಲಂಗ, ದಾವಣಿ ಹಾಕ್ಕೊಂಡು ಹೋಗಬೇಕು. ಜೆಂಟ್ಸ್ ಬಂದು ಪಂಚೆ, ಲುಂಗಿ ಆ ಥರ ಹಾಕ್ಕೊಂಡು ಹೋಗಬೇಕು. ಪ್ಯಾಂಟ್ಗಳು ಹಾಕಿರೋರನ್ನ ಗರ್ಭಗುಡಿ ಹತ್ರ ಬಿಡಲ್ಲ. ಆ ಮೆಟ್ಲು ಹತ್ತಿ ಏನು ಮೇಲೆ ಹೋಗ್ತೀವಲ್ಲ ಅಲ್ಲಿವರೆಗೂ ಬಿಡಲ್ಲ. ಸೊ ಕೆಳಗಡೆನೇ ನಿಂತ್ಕೊಂಡು ದೇವ್ರ ದರ್ಶನ ಮಾಡಬೇಕು. ಪಂಚೆ ಹಾಕ್ಕೊಂಡ್ರೆ ಮಾತ್ರ ಮೇಲೆ ಹತ್ತಿ ಹೋಗಿ ದೇವ್ರ ದರ್ಶನ ಮಾಡಬಹುದು. ಈಗ ಊಟಕ್ಕೆ ಹೋಗ್ತಾ ಇದ್ದೀವಿ. ಸೊ ಪ್ರಸಾದ ತೊಗೊಂಡು ಈಗ ಭೋಜನಾಲಯದ ಕಡೆಗೆ ಹೊರಟ್ವಿ. ಇದು ಬಂದು ಮೂರು ಗಂಟೆವರೆಗೂ ಓಪನ್ ಇರುತ್ತಂತೆ. ಆಮೇಲೆ ಸಂಜೆ ಏಳು ಗಂಟೆಗೆ ಓಪನ್ ಆಗೋದು. ಇದು ಕೂಡ ಕ್ಲೋಸ್ ಮಾಡ್ತಾರೆ. ದೇವ್ರ ಪ್ರಸಾದ ತಿನ್ನೋದು ಅಂದರೆ ಅಪ್ಪ ಅದು ಪುಣ್ಯ ಅಲ್ವಾ, ಯಾರಿಗೆ ಸಿಕ್ಕತ್ತೆ ಯಾರಿಗೆ ಬಿಡುತ್ತೆ. ಸೊ ಹಾಗಾಗಿ ದೇವಸ್ಥಾನಗಳಿಗೆ ಬಂದಾಗ ಪ್ರಸಾದ ಅಂತೂ ಮಿಸ್ ಮಾಡೋದೇ ಇಲ್ಲ. ನನಗಂತೂ ತುಂಬ ಇಷ್ಟ, ಶಶಾಂತ್ಗೂ ಇಷ್ಟ. ಆದರೆ ಅವನು ಬಂದಿಲ್ಲ. ಅದೇ ಅವನು ಊಟ ಮಾಡ್ತಾ ಇರುವಾಗ ಅವನ್ನ ತುಂಬ ನೆನೆಸ್ಕೊಳ್ತಾ ಇದ್ದೆ. ಅವನು ಬಂದಿದ್ದರೆ ಇಷ್ಟಪಟ್ಟು ಊಟ ಮಾಡ್ತಾಯಿದ್ದ ಅಂತ. ಈಗ ಊಟ ಮಾಡ್ತೀವಿ. ಇಲ್ಲಿ ಜಾಸ್ತಿ ಜಾಸ್ತಿ ಬಡಿಸ್ಬಿಡ್ತಾರೆ, ಖಾಲಿ ಮಾಡಬೇಕು, ತಟ್ಟೆಯಲ್ಲಿ ಬಿಡೋ ಹಂಗೂ ಇಲ್ಲ, ವೇಸ್ಟ್ ಮಾಡೋ ಹಾಗೂ ಇಲ್ಲ ಅಲ್ವಾ. ಅದೊಂದು ಸ್ವಲ್ಪ ಕಷ್ಟ ಅಂತ ಅನಿಸುತ್ತೆ. ಇದಕ್ಕಿದ್ದಂಗೆ ಬಿಸಿಲು, ಇದಕ್ಕಿದ್ದಾಗೆ ಮಳೆ.
ಎಲ್ಲಿ
ಏನು ಬ್ಯಾಗಲ್ಲಿಲ್ಲ, ಅದೇ ಹೇಳಿದ್ದು ಇವತ್ತು ಕೊಡೆನೂ ಇಟ್ಕೊಂಡಿಲ್ಲ, ಹಣ್ಣು ಅಕ್ಕಿನೂ ಇಟ್ಕೊಂಡಿಲ್ಲ. ಹೋಯ್ತು, ಮನೆಯಲ್ಲೇ ಇದೆ.
ಎಲ್ಲಿದೆ ಅಂತ
ಆ ವಿಂಡೋಗೆ ತೂಗು ಹಾಕಿದ್ದೆ, ಅಲ್ಲೇ ಇದೆ. ಸಡನ್ನಾಗಿ ಮಳೆ ಬರೋಕ್ಕೆ ಶುರುವಾಗಿದೆ. ಎಷ್ಟು ಬಿಸಿಲಿತ್ತು ಗೊತ್ತಾ, ಈಗ ಮಳೆ ಬರ್ತಾ ಇದೆ.
ಇವತ್ತು ನನ್ನ ಬ್ಯಾಗಲ್ಲೂ ಅಂಬ್ರೆಲಾನು ಇಟ್ಕೊಂಡಿಲ್ಲ, ಸೊ ನೆನಿಬಾರ್ದು, ನನ್ನ ಸೀರೆ ಎಲ್ಲ ಹಾಳಾಗುತ್ತೆ. ಹಂಗೂ ಸ್ವಲ್ಪ ನೆಂದೋಗ್ಬಿಟ್ಟೆ. ಓಕೆ, ಪರವಾಗಿಲ್ಲ, ಬರ್ತಾ ಇದೆ ಅಲ್ಲ, ಸ್ವಲ್ಪ ನಿಲ್ಲಿ ಇದೆ. ನಿಲ್ತು ಹೋಗೋಣ ಅನ್ಕೊಂಡ್ವಿ, ಮತ್ತೆ ಜೋರಾಯ್ತು ಮಳೆ. ಎಷ್ಟು ಜೋರಾಗಿ ಬರ್ತಾ ಇದೆ ಸದ ಸಡನ್ ಆಗಿ ನಿಲ್ತು ಅನ್ಕೊಂಡೆ, ಮತ್ತೆ ಶುರುವಾಯ್ತು ಮಳೆ. ಈಗ ನಾವು ಪಾರ್ಕಿಂಗ್ ಹತ್ರ ಹೋಗೋಷ್ಟೊತ್ತಿಗೆ ಫುಲ್ ನೆಂದೋಗ್ಬಿಡ್ತೀವಿ, ಆ ಥರ ಬರ್ತಾ ಇದೆ ಮಳೆ. ಸೊ ಸ್ವಲ್ಪ ನಿಂತ ಮೇಲೆನೆ ಹೋಗೋಣ ಅಂತ ವೆಯ್ಟ್ ಮಾಡ್ತಾ ಇದ್ದೀವಿ. ಊಟ ಎಲ್ಲ ಆಯ್ತು, ಪ್ರಸಾದ ಎಲ್ಲ ತಿಂದಾಯ್ತು, ದೇವ್ರ ದರ್ಶನನೂ ಚೆನ್ನಾಗಾಯ್ತು, ಖಾಲಿಯಾಗಿದೆ, ಆರಾಮಾಗಿ ದರ್ಶನ ಮಾಡ್ಬೋದು. ಹಾಗೆ ಪ್ರಸಾದನೂ ತಗೊಂಡಾಯ್ತು. ಇಲ್ಲಿಂದ ಇನ್ನ ನೆಕ್ಸ್ಟು ಬೇರೆ ಜಾಗಕ್ಕೆ ಹೋಗೋ ಪ್ಲಾನ್ ಇದೆ, ನೋಡೋಣ ಎಷ್ಟೊತ್ತಿಗೆ ಆ ಜಾಗಕ್ಕೆ ರೀಚ್ ಆಗ್ತೀವಿ. ಅದು ಆರು ಗಂಟೆವರೆಗೂ ಮಾತ್ರ ಇರೋದು, ಸೊ ಅಷ್ಟೊತ್ತಿಗೆ ನಾವು ಅಲ್ಲಿಗೆ ಹೋಗ್ಬೇಕು. ಏನ್ ಟೈಮು?
ಏಳು ಏಳು ಹತ್ತು.
ಎರಡು ಎರಡು ಹತ್ತು. ಆರು ಗಂಟೆಗೆ ಅದು ಕ್ಲೋಸ್ ಆಗೋದು. ಇಲ್ಲಿಂದ ಒನ್ ಅವರ್ ಆಗುತ್ತೆ ನಾವು ಹೋಗ್ಬೇಕಾಗಿರೋ ಜಾಗ. ನೋಡೋಣ ರಸ್ತೆ ಹೆಂಗಿದೆ ಅಂತ. ಸ್ವಲ್ಪ ಮಳೆ ನಿಂತ ಮೇಲೆ ಹೋಗೋಣ. ಹ್ಮ್ ಮಳೆ ನಿಲ್ತು ಅಂತ ಅಂದ್ಕೊಂಡು ನಾವು ಸ್ವಲ್ಪ ಮುಂದಕ್ಕೆ ಬಂದ್ವಿ, ಮತ್ತೆ ಜೋರಾಗಿ ಶುರುವಾಯಿತು. ಅಲ್ಲಿ ಅಂಗಡಿಗಳೆಲ್ಲ ಇದೆ ಅಲ್ಲ, ಅಲ್ಲಿ ನಿಂತ್ಕೊಂಡ್ವಿ. ಸರಿ, ಹೊರಗಡೆ ನಿಂತ್ಕೊಳ್ಳೋದು ಯಾಕೆ, ಒಳಗಡೆ ಏನೇ ಇದೆ ನೋಡೋಣ ಅಂದ್ಕೊಂಡು ಶಾಪ್ ಒಳಗಡೆ ಬಂದ್ವಿ. ಇಲ್ಲಿ ಸುಮಾರು ಪೂಜೆ ಬೇಕಾದಂಥ ವಸ್ತುಗಳು ಸಿಕ್ಕತ್ತೆ, ಹಾಗೆ ಪೂಜಾ ರಿಲೇಟೆಡ್ ಪುಸ್ತಕಗಳು ಸಿಕ್ಕತ್ತೆ. ಹಾಗೆ ನಾನು ಸರಸ್ವತಿ ವಿಗ್ರಹನ ನೋಡಿದೆ, ಇದು ನಂಗೆ ತುಂಬ ಇಷ್ಟ ಆಯಿತು. ಇನ್ನೊಂದು ಕೂಡ ನೋಡಿದೆ, ಅಂದರೆ ವೀಣಾ ಇಟ್ಕೊಂಡಿರುವಂಥ ಸರಸ್ವತಿ. ಸೊ ಇವೆರಡರಲ್ಲಿ ಒಂದು ಸೆಲೆಕ್ಟ್ ಮಾಡಿದೆ. ಆದರೆ ಅಲ್ಲಿ ಅಂಗಡಿಯವ್ರಿಗೆ ಪ್ರೈಸ್ ಗೊತ್ತಿರಲಿಲ್ಲ, ಹಾಗಾಗಿ ನೆಕ್ಸ್ಟು ಬರೋಣ, ಅವ್ರು ಬಂದಮೇಲೆ ಬರೋಣ ಅಂದ್ಬಿಟ್ಟು ನಾವೀಗ ಶಿವನ ದೇವಸ್ಥಾನಕ್ಕೆ ಹೋಗೋಣ ಅಂದ್ಕೊಂಡು ಮತ್ತೆ ಬಂದ್ವಿ.
ಹ್ಞೂ ಹಾಂ.
ಈಗ ಬಿಸಿಲು ಬರ್ತಾ ಇದೆ ನೋಡಿ, ಮಳೆನೇ ಇಲ್ಲ. ಈಗ ಶಾರದಾ ದೇವಿ ದೇವಸ್ಥಾನ ಕ್ಲೋಸ್ ಆಗಿದೆ ಎರಡು ಗಂಟೆಗೆ. ಈಗ ಫೋಟೋ ಹಿಡ್ಕೊಳ್ತಾ ಇದ್ದೀನಿ. ಓಪನ್ ಇದ್ದಾಗ ಅಲ್ಲಿ ಬಿಡಲ್ಲ, ಮೊಬೈಲ್ ಎತ್ತಿದ್ರೆ ಆಫ್ ಮಾಡಿ ತೆಗೆದು ಒಳಗಡೆ ಇಡಿ ಅಂತ ಹೇಳಿ ಜೋರು ಮಾಡ್ತಾ ಇರ್ತಾರೆ. ಸೊ ನಾವು ಕೂಡ ಅದನ್ನೆಲ್ಲ ಫಾಲೋ ಮಾಡಬೇಕು, ಯಾಕೆಂದರೆ ಸುಮ್ಮನೆ ಯಾಕೆ ರಿಸ್ಕ್ ಅಲ್ವಾ.
ಸೊ ಮಳೆ ಬಂದು ಫುಲ್ಲು ತೇವ ಆಗಿದೆ.
ಅವ್ರು ಹೇಳಿದ ಪ್ರಕಾರ ಡ್ರೆಸ್ ಕೋಡು ಹಾಗೆ ಮೊಬೈಲ್ ಫೋಟೋಸ್ ಅಲೋಡ್ ಇಲ್ಲ, ವೀಡಿಯೋಸ್ ತೆಗಿಬಾರ್ದು ಅಂತಂದರೆ ಅದನ್ನ ಫಾಲೋ ಮಾಡೋದ್ರಲ್ಲಿ ಏನು ತಪ್ಪಿಲ್ಲ.
ಇಲ್ಲಿ ಒಂದು ಶಾರದಾ ದೇವಿ ದೇವಸ್ಥಾನ ಕ್ಲೋಸ್ ಆಯ್ತು.
ಹಾಗೆ ನಾವು ಸರಸ್ವತಿ ವಿಗ್ರಹನ ಸೆಲೆಕ್ಟ್ ಮಾಡಿಟ್ಟು ಬಂದಿದ್ದೀನಿ, ಅದನ್ನು ಬೇರೆ ತೊಗೋಬೇಕು. ಅವ್ರು ಎಷ್ಟೊತ್ತಿಗೆ ಬರ್ತಾರೋ ಗೊತ್ತಿಲ್ಲ. ಅಲ್ಲಿವರೆಗೂ ಸುಮ್ಮನೆ ಇಲ್ಲೆಲ್ಲ ನೋಡಿಕೊಂಡು ಬರೋಣ. ಶಿವನ ದರ್ಶನ ಕೂಡ ಮಾಡಿ ಆಯಿತು. ಅಲ್ಲಿ ಕೂಡ ನಾವು ಕ್ಯಾಮ್ರಾ ಅಂದರೆ ಫೋಟೋ ವೀಡಿಯೋ ಎಲ್ಲ ಮಾಡ್ಕೊಳಕ್ಕಾಗಲ್ಲ. ಸದ್ಯ ನಾವು ಹೊರಗಡೆ ಇರೋವರೆಗೂ ಮಳೆ ಬರಲಿಲ್ಲ, ಆಮೇಲೆ <laughs> ಶುರು ಆದರೆ ಗೊತ್ತಿಲ್ಲ. ಸೊ ಎಲ್ಲ ದೇವಸ್ಥಾನ ಕ್ಲೋಸ್ ಆಗಿದೆ, ಎರಡು ಗಂಟೆ ಕ್ಲೋಸ್ ಅಂತ. ಸರಿ, ಸ್ವಲ್ಪ ಹೊತ್ತು ಇಲ್ಲಿ ಕೂತ್ಕೊಂಡಿದ್ದು ಹೋಗೋಣ ಅಂದ್ಕೊಂಡು ಬಂದ್ವಿ. ಇಲ್ಲಿ ಫೋಟೋ ಇಟ್ಕೊಳ್ಳೋಣ ಅಂತ.
ಏನು
ದೇವಸ್ಥಾನ ಬರುತ್ತೆ,
ಸುರೇಶ ದೇವಸ್ಥಾನ ಬರುತ್ತೆ ಅಂತನಾ? ಮಳೆ ಬಂದ ತಕ್ಷಣ ವಿಪರೀತ ಬಿಸಿಲು ಥರ ಅನ್ನಿಸ್ತಾ ಇದೆ. ಸುಡು ಸುಡ ಸುಡು ಸುಡ ಅಂತ ಇದೆ ಬಿಸಿಲು. ಇಲ್ಲಿ ಕೂತ್ಕೊಳ್ಳ, ಇಲ್ಲಿ ಖಾಲಿಯಾಗಿದೆ ಇವತ್ತು, ಪರವಾಗಿಲ್ಲ. ಬ್ಯೂಟಿಫುಲ್.
ಮೂರು ಗಂಟೆ ಆಗ್ತಾ ಇದೆ.
ಮೂರು ಗಂಟೆ ಆಯಿತು. ಸಡನ್ನಾಗಿ ಇದ್ದಕ್ಕಿದ್ದಾಗೆ ಬಿಸಿಲು, ಮಳೆ. ಆಮೇಲೆ ಈಗ ನೋಡಿ ಕ್ಲೌಡಿ ಆಗಿದೆ, ಮತ್ತೆ ಮಳೆ ಬರೋ ಹಾಗಿದೆ. ಸೊ ಇಲ್ಲಿಂದ ಈಗ ಹೊರಡೋಣ ಅಂತ ಹೊರಡ್ತಾ ಇದ್ದೀವಿ. ಆಯಿತು, ದರ್ಶನ ಎಲ್ಲ ಚೆನ್ನಾಗಿ ಆಯಿತು. ಪ್ರಸಾದನೂ ತಗೊಂಡ್ವಿ, ಪ್ರಸಾದನೂ ತಿಂದ್ವಿ. ಈಗ ಹೊರಡ್ತಾ ಇದ್ದೀವಿ. ಆನೆನಾ? ಆನೆ ಇಲ್ಲಿ ನಿಲ್ಸಲ್ಲ, ಹೊರಗಡೆ. ಸರಸ್ವತಿ ವಿಗ್ರಹ ನೋಡಿದೆ, ತಗೊಳ್ಳೋಣ ಅಂದರೆ ಅವ್ರಿಗೆ ಪ್ರೈಸ್ ಗೊತ್ತಿಲ್ವಂತೆ. ಸೇಲ್ ಮಾಡೋರು ಊಟಕ್ಕೆ ಹೋಗಿದ್ದಾರೆ. ಸೊ ಆಮೇಲೆ ಬನ್ನಿ ಅಂತಂದರು. ಈಗ ನೋಡೋಣ, ಅವ್ರು ಬಂದಿದ್ರೆ ತಗೊಂಡು ಹೋಗೋದು, ಇಲ್ಲ ಅಂದರೆ ಹೋಗೋದು, ನೋಡೋಣ.
ಏಳು ಮುಖ, ಐದು ಏಳು ಐದು ಮುಖ ನೋಡು, ಐದು ಮುಖ ಅಲ್ಲ ಚಿಕ್ಕದು.
ಫೋನ್ಪೇ ಇದೆಯಾ? ಮೋಸ್ಟ್ಲಿ ನೋ ಇದರಲ್ಲಿ. ಸೊ ಸದ್ಯ ಸಿಕ್ತು. ನಾನು ಅಂದ್ಕೊಂಡೆ ಮೋಸ್ಟ್ಲಿ ಅವ್ರು ಬಂದಿರಲ್ಲ, ಪ್ರೈಸ್ ಗೊತ್ತಿಲ್ಲದೆ ಹೋದ್ರೆ ಹೋಗಬೇಕು ಅಂತ ನಾನು ಅಂದ್ಕೊಂಡೆ. ಅಮ್ಮನಿಗೆ ನಮ್ಮ ಮನೆಗೆ ಬರೋಕೆ ಇಷ್ಟ ಇದ್ದರೆ ಬರ್ತಾಳೆ, ಇಲ್ಲಾಂದರೆ ನೆಕ್ಸ್ಟ್ ಟೈಮ್ ನೋಡೋಣ ಅಂತ. ಸದ್ಯ ಸಿಕ್ತು. ಆವಾಗಲೇ ಅವ್ರು ಫೈವ್ ಹಂಡ್ರೆಡ್ ಹೇಳಿದರು, ಬಟ್ ಆ್ಯಕ್ಚುಯಲ್ ಪ್ರೈಸ್ ಬಂದು ತ್ರೀ ಫಿಫ್ಟಿ ಅಂತೆ. ಸೊ ಕೊಟ್ಬಿಟ್ಟು ತಗೊಂಡು ಬರ್ತಾಯಿದ್ದೀವಿ. ಹೊರಟ್ವಿ ಈಗ ಇಲ್ಲಿಂದ. ಚೆನ್ನಾಗಿತ್ತು.
ಸೊ ಯಜಮಾನ್ರು ಪಾರ್ಕಿಂಗಿಂದ ಕಾರ್ನ ತೊಗೊಂಬರ್ತೀನಿ, ಇಲ್ಲೇ ನಿಂತಿರು ಅಂತ ಅಂದರು.
ಪ್ಲಾಸ್ಟಿಕ್.
ಹಾಗೆ ನನಗೆ ಹೂಗಳನ್ನು ನೋಡಿ ತುಂಬ ಇಷ್ಟ ಆಯಿತು. ಪ್ಲಾಸ್ಟಿಕ್ ಹೂಗಳು ಮಕ್ಕಳಿಗೆ, ಹಾಗೆ ನಾವು ಯಾವಾಗಲಾದರೂ ಸೀರೆ ಉಟ್ಕೊಂಡಾಗ ಒಂದು ಹೂವು ಇಟ್ಕೊಳ್ಳೋಕೆ ಚೆನ್ನಾಗಿರುತ್ತೆ ಅಂತ ತಗೊಂಡೆ.
ಹಾ,
ಅಲ್ಲಿ ಇರೋರು ಒಬ್ಬರು ರೇಗಿಸ್ತಾ ಇದ್ರು, ಅಷ್ಟು ಹೂವನ್ನು ತೊಗೊಂಡ್ಬಿಡಿ ಒಂದೊಂದು ರೂಪಾಯಿಗೆ ಕೊಡ್ತೀನಿ ಅಂತ, ಇಲ್ಲ ಅಂತಂದರೆ ಥರ್ಟಿ ರುಪೀಸ್ ಒಂದು ಫ್ಲವರ್ ರೇಗಿಸ್ತಾ ಇದ್ರು. ಹಾಗೆ ಇಲ್ಲಿ ಗೋಪುರ ಎಷ್ಟು ದೊಡ್ಡದಿದೆ ಅಲ್ಲ, ಸರಸ್ವತಿ ದೇವಸ್ಥಾನದ ಗೋಪುರ. ಹಾಗೆ ಈಗ ನಮ್ಮ ಯಜಮಾನ್ರು ಪಾರ್ಕಿಂಗಿಂದ ಬಂದರು. ಈಗ ಇಲ್ಲಿಂದ ಹೊರಡ್ತಾ ಇದ್ದೀವಿ. ನೆಕ್ಸ್ಟ್ ಡೆಸ್ಟಿನೇಷನ್ ಯಾವುದು ಅದನ್ನು ಕೂಡ ನಿಮಗೆ ಹೋಗ್ತಾ ಹೋಗ್ತಾ ತಿಳಿಸ್ತೀನಿ, ಯಾವ ಕಡೆಗೆ ಹೋಗ್ತಾ ಇದ್ದೀವಿ ಅಂತ. ಎಲ್ರಿಗೂ ಗೊತ್ತೇ ಇರುತ್ತೆ ಇಲ್ಲಿಂದ ನೆಕ್ಸ್ಟ್ ಯಾವುದು ಜಾಗ ಬರುತ್ತೆ ಅಂತ. ಸೊ ಈಗ ಹೊರಟ್ವಿ. ತುಂಬ ಚೆನ್ನಾಗಿತ್ತು ಕ್ಲೈಮೇಟು, ಹೇಳ್ದಂಗೆ ಬಿಸಿಲು, ಮಳೆ ಎಲ್ಲನೂ.
ಫಸ್ಟ್ ಊರಲ್ಲಿ ಯಾವ ಊರಿಗೆ ಹೋಗ್ತಾ ಇದೀವಿ ಅಂತ ಗೆಸ್ ಮಾಡಿ ನೋಡೋಣ. ಬೇಡ, ನೀವೇನು ಗೆಸ್ ಮಾಡಬೇಡಿ, ನಾನೇ ಹೇಳ್ಬಿಡ್ತೀನಿ. ಉಡುಪಿಗೆ ಹೋಗ್ತಾ ಇದ್ದೀವಿ ಈಗ. ಇಲ್ಲಿಂದ ಉಡುಪಿಗೆ. ಇವತ್ತು ಅಲ್ಲೇ ಸ್ಟೇ.
ನಾಳೆನೂ ಅಲ್ಲೇ ಸ್ಟೇ, ಎರಡು ನೈಟು ಅಲ್ಲೇ ಸ್ಟೇ. ಯಜಮಾನ್ರಿಗೆ ನಿದ್ದೆ ಬರ್ತಾ ಇದೆ ನೋಡಿ. ಕಾರ್ ಓಡ್ಸೋರು ಯಾರಾದ್ರೂ ನಿದ್ದೆ ಮಾಡ್ತಾರಾ? ಇವ್ರು ನಿದ್ದೆ ಮಾಡ್ತಾ ಇದ್ದಾರೆ. ಅವಾಗ್ಲೂ ನಾನ್ ಮಾತಾಡ್ತಾನೇ ಇರ್ತೀನಿ, ಇವ್ರ ಜೊತೆ ನಿದ್ದೆ ಹೋಗ್ಬಾರ್ದು ಅಂತ. ಅವಾಗ್ಲೂ ನಿದ್ದೆ ಹೋಗ್ತಾ ಇರ್ತಾರೆ.
ನಿನ್ನ ಮಾತು ಕೇಳಿಸ್ಕೊಂಡು ಕೇಳಿಸ್ಕೊಂಡು ನಿದ್ರೆ ಬರುತ್ತೆ.
ಹ್ಮ್ ನನ್ ಮಾತು ಅಷ್ಟು ಅಷ್ಟ್ ಚೆನ್ನಾಗಿದೆ ನನ್ ಮಾತು. ಹಾಡು ಹೇಳಿದ್ರೆ ನಿದ್ದೆ ಬರುತ್ತೆ ಅಂತ ಹೇಳಿ ಕೇಳಿಸ್ಕೊಂಡಿದೀನಪ್ಪ. ಬುಕ್ ಓದ್ತಾ ಇದ್ದಂಗೆ ನಿದ್ದೆ ಬರುತ್ತೆ ಚೆನ್ನಾಗಿ ಅಂತ ಕೇಳಿಸ್ಕೊಂಡಿದೀನಪ್ಪ. ನಾನ್ ಮಾತಾಡ್ತಾ ಇದ್ರೆ ನಿದ್ದೆ ಬರ್ತಾ ಇದೆ ಅಂದ್ರೆ ಹಾ ಒಳ್ಳೇದಲ್ವಾ? ನನ್ ಮಾತ್ ಕೇಳ್ತಾ ಕೇಳ್ತಾ ನಿದ್ದೆ ಮಾಡೋದು. ಮಾತ್ ಕೇಳ್ತಾ ಇದ್ರೆ ನಿದ್ದೆ ಬರುತ್ತಂತೆ ನೋಡಿ. ಈಗ ವಾರಂಗಾಗ್ ಹೋಗ್ತಾ ಇದೀವಿ. ಆಕ್ಚುಲಿ ಲಾಸ್ಟ್ ಟೈಮ್ ಬಂದಾಗ ಕೂಡ ಅನ್ಕೊಂಡೆ ವಾರಾಂಗ ಟೆಂಪಲ್ ಹೋಗೋಣ ಅಂತ. ಬಟ್ ನಾವು ಜಾಸ್ತಿ ಇಲ್ಲಿರ್ಲಿಲ್ಲ, ಇದು ಕೊಟ್ಟೋಗ್ಬಿಟ್ವಿ, ಏನೋ ಮುರುಡೇಶ್ವರ ಹೊರಟೋದ್ವಿ. ಆ ಹಾಗಾಗಿ ಈ ಸರಿ ವಾರಾಂಗ ಟೆಂಪಲ್ ನೋಡೋಣ ಅಂತ ಅನ್ಕೊಂಡು ಹೋಗ್ತಾ ಇರೋದು. ಅದು ಬೆಳಗ್ಗೆ ಆರ್ ಗಂಟೆ ಎಂಟು ಗಂಟೆಗೆ ಶುರು ಆಗತ್ತೆ, ಆಮೇಲೆ ಎರಡು ಗಂಟೆಗೆ ಕ್ಲೋಸ್ ಆಗುತ್ತೆ, ಮತ್ತೆ ಮೂರ್ ಗಂಟೆಗೆ ಓಪನ್ ಆಗುತ್ತೆ, ಆರು ಗಂಟೆವರೆಗೂ ಇರುತ್ತೆ ಅಂತ. ಸೊ ಈಗ ನಾವು ಹೋಗೋ ಟೈಮ್ಗೆ ಕರೆಕ್ಟ್ ಆಗಿರುತ್ತೆ. ಒನ್ ಅವರ್ ಏನೋ ಅಲ್ಲಿ ಸ್ಪೆಂಡ್ ಮಾಡ್ಬೋದು ಅಷ್ಟೇ. ಪಾಂಡ್ ಮಧ್ಯ ಜೈನ್ ಟೆಂಪಲ್ ಇದೆ, ನೋಡೋಕೆ ತುಂಬಾ ಚೆನ್ನಾಗಿದೆ. ಸೊ ಹೋಗಿ ನೋಡ್ಕೊಂಡ್ ಬರೋಣ ಅಂತ ಈಗ ಅಲ್ಲಿಗೆ ಹೋಗ್ತಾ ಇದೀವಿ, ವಾರಾಂಗ ಟೆಂಪಲ್.
ಸರಿ, ನಿದ್ರೆ ಬರ್ತಾ ಇದೆ, ಸ್ವಲ್ಪ ಹೊತ್ತು ನೀನು ಓಡಿಸಿ ಗಾಡಿ ನೋಡೋಣ.
ನಾನು ಹ್ಮ್ ಅಷ್ಟೇ.
ಹಾಂ, ಆಗುಂಬೆ ಘಾಟ್ ಬರ್ತಾ ಇದೆ, ಸ್ವಲ್ಪ ನೋಡು.
ಹ್ಮ್ ಏನ್ ಬೇಡ, ನೀವೇ ಓಡಿಸ್ಬೇಕು. ಓಹೋ, ಆಗುಂಬೆ ಘಾಟ್ ಹತ್ರ ಬಂದಿದೀವಿ ಈಗ. ಇದಕ್ಕೆಲ್ಲ ಬೇರೆ ಕಡೆ ಡೈವರ್ಷನ್ ಅಲ್ವಾ? ಆಗುಂಬೆ ಕ್ರಾಸ್ ಮಾಡ್ಕೊಂಡೆ ಹೋಗ್ಬೇಕಾ? ಮತ್ತೆ ಹೆಬ್ರಿಯಲ್ಲಿ, ಹೆಬ್ರಿ ಹೆಬ್ರಿ ಹಾ ಹೆಬ್ರಿಯಲ್ಲಿ ಈ ಸಾರಿನೂ ಏನಾದ್ರೂ ಕುರ್ಕುಲ್ ತಿಂಡಿ ತಗೊಂಡೋಗೋಣ ಅಂತ.
ಹ್ಞೂ, ದಾಟ್ಕೊಂಡು ಹೋಗ್ಬೇಕು.
ಲಾಸ್ಟ್ ಟೈಮ್ ತಗೊಂಡಿದ್ವಿ, ಚೆನ್ನಾಗಿತ್ತು.
ಏನೋ ನಿಲ್ಲಿಸ್ಬೇಕಾ ಯಾರನ್ನ?
ಸರಿ, ಈ ಸಾರಿನೂ ಹಾ ಏನು ಬೇಡ, ಈ ಸಾರಿನೂ ತಗೊಂಡು ಹೋಗೋಣ ಅಂತ.
ಹ್ಞೂ, ಆಗುಂಬೆ ಘಾಟು
ಹಾ, ವ್ಯೂ ಪಾಯಿಂಟ್ ಏನ ಇದ್ರೆ ನೋಡೋಣ, ಇಲ್ಲ ಅಂದ್ರೆ ಬೇಡ.
ಅದೇ ತಾನೇ ಅಲ್ಲಿ ನಿಂತ್ಕೊಂಡಿದ್ರು.
ಅಲ್ಲ, ಹ್ಮ್ ಇದೆ ವ್ಯೂ ಪಾಯಿಂಟ್, ಆಗುಂಬೆ ಘಾಟ್ನ ವ್ಯೂ ಪಾಯಿಂಟ್. ಎಷ್ಟ್ ಜನ ಇದಾರ ಅದಕ್ಕಿಂತ ಜಾಸ್ತಿ ಕೋತಿಗಳಿರುತ್ತೆ. ಲಾಸ್ಟ್ ಟೈಮ್ ಯಾವಾಗ್ಲೋ ಒಂದ್ಸರಿ ನಾವೆಲ್ಲ ನಮ್ ಫುಲ್ ಫ್ಯಾಮಿಲಿ ಬಂದಾಗ, ದೇವ್ರ ಹೆಂಗ್ ಫಾಸ್ಟ್ ಆಗಿ ಬರ್ತದ ಬಸ್ಸು ದೇವ್ರೆ. ಅವ್ರಿಗೆ ದಿನ ಓಡ್ಸಿ ಓಡ್ಸಿ ಅಭ್ಯಾಸ ಆಗ್ಬಿಟ್ಟಿದೆ ಅನ್ಸುತ್ತೆ ನಮಗೆ ಬಾಯ್.
ಸ್ಲೋ ಆಗಿ ಬರೋಕ್ಕಾಗಲ್ಲ, ಗಾಡಿ ರಿವರ್ಸ್ ಹೋಗ್ಬಿಡುತ್ತೆ.
ಹಾ ಹಾ ಹೌದಾ?
ದೊಡ್ಡ ಗಾಡಿ
ಮತ್ತೆ ನಾವ್ ಇನ್ನೊಂಚೂರು ಹಿಂದಕ್ಕೆ ನಿಲ್ಸಿರ್ಬೇಕಾಗಿತ್ತು ಹಂಗಿದ್ರೆ. ನನ್ಗೆ ಭಯ ಆಗ್ತಾ ಇತ್ತು.
ಆ್ಯಕ್ಚುಲಿ ಮುಂದೆ ಹೋಗ್ಬಿಟ್ಟಿದ್ರೆ ಆಗ್ತಾ ಇದೆ ಆ ಟರ್ನಿಂಗ್.
ಹ್ಮ್ ಹಾ ಅಪ್ ಅಪ್ಪಿದೆಲ್ಲ, ಸೊ ಅಲ್ಲಿ ಅಷ್ಟು ಫಾಸ್ಟಾಗಿ ಬಂದ್ರೇನೆ ಹತ್ತಕ್ಕಾಗೋದಂತೆ. ನನ್ಗೆ ಭಯ ಆಗೋಯ್ತು, ಎಷ್ಟು ಹೆಂಗ್ ಫಾಸ್ಟಾಗಿ ಬರ್ತಾ ಇದಾರಪ್ಪ ಬಸ್ಸು ಅಂತ.
ಓಕೆ, ಸೊ ಅವಾಗ ಒಂದ್ಸರಿ ಅಕ್ಕ ಅವರು ಎಲ್ಲರೂ ಹೋಲ್ ಫ್ಯಾಮಿಲಿ ಬಂದಾಗ ಇಲ್ಲಿ ವ್ಯೂ ಪಾಯಿಂಟ್ ಹತ್ರ ನಿಂತಿದ್ರೆ ಒಂದ್ ಕೋತಿ, ದೊಡ್ಡ ಕೋತಿ. ಅದು ನಮ್ಮ ನಮ್ಮ ಫ್ಯಾಮಿಲಿ ಎಲ್ಲ ಇಲ್ಲ ಯಾರೋ ವ್ಯೂ ನೋಡೋಕೆ ಬಂದಿದ್ರಲ್ಲ ಅವ್ರನ್ನ ಹಂಗೆ ಕಚ್ಚೋಕೆ ಓಡ್ತು ಗೊರ್ರ ಗೊರ್ರ ಅನ್ಕೊಂಡು. ನನ್ಗೆ ಆವಾಗಿಂದ ಭಯ, ಇಲ್ಲಿ ಕೋತಿಗಳಿರುತ್ತೆ, ಅಲ್ಲಿ ವ್ಯೂ ಪಾಯಿಂಟ್ ಹತ್ರ ನಿಲ್ಸೋದ್ ಬೇಡ ಅಂತ. <laughs> ಕೋತಿ ಅಂದ್ರೆ ಸ್ವಲ್ಪ ಭಯ ಆಗುತ್ತೆ. ಒಂದ್ಸರಿ ಇವನ್ ನಾವು ಗುಡಿ ಬಂಡೆಗೆ ಹೋದಾಗ ಹಂಗೆ ನನ್ ಬ್ಯಾಗ್ ಕಿತ್ಕೊಳ್ಳೋಕೆ ಬಂದ್ಬಿಟ್ಟಿದ, ನನ್ಗೆ ಭಯ, ನನ್ ಕಿಚ್ಚಾಕಟ್ಟೆ. ಆಮೇಲೆ ಇವ್ರು ಏ ಏ ಏ ಅಂತ ಓಡ್ಸಿದ್ರು. ಆಮೇಲೆ ಇನ್ನೊಂದ್ಸರಿ ಹಾ ಆಮೇಲೆ ಇನ್ನೊಂದ್ಸರಿ ಇದ್ರ ಹತ್ರ ಏನದು ಮೇಲುಕೋಟೆಯಲ್ಲಿ ಅಲ್ಲೂ ಹಂಗೆ.
ಯಾಕೆ ಕೋತಿ ನಿನ್ ಮೇಲೆ ಬರ್ ಬರುತ್ತೆ?
ಆಮೇಲೆ ಅಪ್ಪ ಯಾರೋ ಜೋರಾಗಿ ಯಾಯ್ ಅಂತಂದ್ರು, ಅವಾಗ ಓಡೋಯ್ತು. ಇಲ್ಲ ಅಂತಂದ್ರೆ ಬಂದು ನನ್ ಬ್ಯಾಗ್ ಎಳಿತಾ ಇದೆ, ಹಿಡ್ಕೊಳಕ್ ಬರ್ತಾ ಅಂದ್ರೆ ಬ್ಯಾಗಲ್ಲಿ ಏನೋ ತಿಂಡಿಗಳಿರುತ್ತೆ ಅಂತ ಅನ್ಕೊಂಡ್ ಪಾಪ ಅದು ಬರುತ್ತೆ. ಬಟ್ ನಮ್ಗೆ ಭಯ ಆಗುತ್ತೆ, ಏನೋ ಪರ್ಚ್ಬಿಟ್ರೆ ಅಥವಾ ಕಚ್ಬಿಟ್ರೆ ಏನಪ್ಪ ಮಾಡೋದು ಅಂತ ಭಯ ಆಗುತ್ತೆ. ಇದು ಮೂರು ಇನ್ಸಿಡೆಂಟ್ ನೋಡಿದ್ದೀನಿ, ಅದಕ್ಕೆ ಸ್ವಲ್ಪ ಕೋತಿಗಳನ್ನ ಕಂಡ್ರೆ ಭಯ, ಸ್ವಲ್ಪ ದೂರ ಇರೋಣ ಅಂತ ಅಷ್ಟೇ.
ಯಾಕೆ ನೀನ್ ನೋಡಿದ್ರೆ ಕೋತಿಗಳು ಬರುತ್ತೆ?
<laughs> ಹೋಗಿ ಕೇಳಿ ಪಾಪ ಕೋತಿಗಳನ್ನ. ನನ್ ನೋಡಿದ್ರೆ ನನ್ನ ಹೆಂಡತಿ ನೋಡ್ಬಿಟ್ಟು ನೀವ್ ಯಾಕೆ ಬರ್ತೀರಾ ಅಂತ ಹೋಗಿ ಅವ್ರನ್ನ ಕೇಳಿ ಹೇಳ್ತವೆ, ಕೋತಿಗಳು ಯಾಕೆ ಬರುತ್ತೆ ಅಂತ. ಆ ಘಾಟು ಸ್ವಲ್ಪ ಟ್ರಾಫಿಕ್ ಜಾಸ್ತಿ ಇದೆ. ಎಷ್ಟು ಕೂಗಾಡ್ತಾ ಇದ್ದಾರೆ ಬಸ್ಸು ಹಾರನ್ ಒಂದೇ ಸಮನೆ ನೋಡಪ್ಪ. ಈ ಒಂದ್ ಸ್ಟ್ರೆಚ್ ಎಲ್ಲ ಅಷ್ಟೊಂದು, ಇಲ್ಲೆಲ್ಲ ಖಾಲಿ ಇದೆ ಅಲ್ಲ, ಮತ್ತೆ ಬಂತು ನೋಡಿ ಎಷ್ಟೊಂದು ಟ್ರಾಫಿಕ್ ಇದೆ. ಹಂಗೆ ಬರ್ತಾನೆ ಇರುತ್ತೆ ಚುಂಗ್ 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 ಅಂತ. ಗಾಡಿ ಒಂದ್ ಸ್ವಲ್ಪ ಸ್ಲೋ ಮಾಡಿದ್ರೆ ಅಷ್ಟು ಗಾಡಿಗಳು ವೆಹಿಕಲ್ಸ್ ಬಂದ್ಬಿಟ್ಟು ಪ್ಯಾ ಅಂತ ಕೂಗ್ತಾ ಇರುತ್ತೆ. ಇಲ್ಲಾಂದ್ರೆ ಖಾಲಿ ಆಗಿರುತ್ತೆ, ಗಾಡಿಗಳೇ ಇರಲ್ಲ. ಬಂದ್ರೆ ಒಂದೇ ಸಾರಿಗೆ ಐದು ಆರು ಗಾಡಿಗಳು ಬರ್ತಾ ಇದೆ. ಈಗ ಖಾಲಿ ಇದೆ. ಏ ಎಷ್ಟ್ ಚೆನ್ನಾಗಿದೆ ರೀ ಅಲ್ಲಿ ವ್ಯೂ ನೋಡಿ, ಫುಲ್ಲು ಹಿಮ ಕವಿದಿರುವಂತ ಬೆಟ್ಟ ಗುಡ್ಡಗಳು. ಬಾಪ್ರೆ ಎಷ್ಟ್ ಚೆನ್ನಾಗಿದೆ, ಏನು ಕಾಣಿಸ್ತಾ ಇಲ್ಲ ಅಲ್ಲಿ ನೋಡಿ. ಓ ಫುಲ್ ಅಂದ್ರೆ ಬೆಟ್ಟ ಗುಡ್ಡಗಳ ಮೇಲೆ ಮೋಡ ನೋಡಿ ಎಷ್ಟ್ ಚೆನ್ನಾಗಿ ಕವಿದಿದೆ, ಬ್ಯೂಟಿಫುಲ್.
ಏನು ಕಾಣ್ತಾ ಇರೋದು ಬ್ಯೂಟಿಫುಲ್ ವ್ಯೂ ಪಾಯಿಂಟ್.